ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕರಿಂದ ಹಣ ಲೂಟಿ ಮಾಡ್ತಿರುವ ನಿಪ್ಪಾಣಿ ನಗರದ ಬಿಎಸ್ಎನ್ಎಲ್ ಆಫೀಸ್ನಲ್ಲಿ ಟೆಂಡರ್ ಪಡೆದ ಗುತ್ತಿಗೆದಾರ ಮನಬಂದಂತೆ ಅಮಾಯಕರಿಂದ ವಸೂಲಿ ದಂಧೆ ಹಗಲಿರುಳು ನಡೆಯುತ್ತಿದೆ. ಸರ್ಕಾರದ ನಿಯಮದ ಪ್ರಕಾರ ಆಧಾರ್ ಕಾರ್ಡ್ ನವೀಕರಣ ಅಥವಾ ತಿದ್ದುಪಡಿ ಆನ್ಲೈನ್ ಮತ್ತು ಆಫ್ಲೈನ್ 2024. ನಿಮ್ಮ ಹೆಸರು, ನಿವಾಸ, ಫೋನ್ ಸಂಖ್ಯೆ, ಲಿಂಗ ಮತ್ತು ಜನ್ಮ ದಿನಾಂಕವನ್ನು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಪಟ್ಟಿ ಮಾಡಬೇಕಾದ್ರೆ, ನಿಮ್ಮ ಆಧಾರ್ ಕಾರ್ಡನ್ನು ಮಾರ್ಪಡಿಸಲು ನೀವು ಬಯಸಿದರೆ ನೀವು ಆಧಾರ್ ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಅಥವಾ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಇತ್ತೀಚೆಗೆ ಆಧಾರ್ ನೋಂದಣಿ ಮತ್ತು ನವೀಕರಣಗಳಿಗಾಗಿ ಪರಿಷ್ಕೃತ ನಿಯಮಗಳನ್ನು ರೂಪಿಸುವ ಅಧಿಸೂಚನೆಯನ್ನು ಹೊರಡಿಸಿದೆ. ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ನೀವು ನಿಮ್ಮ ಆಧಾರ್ ವಿವರಗಳನ್ನು ಆನ್ಲೈನ್ನಲ್ಲಿ ಆಧಾರ್ ಕಾರ್ಡ್ ವಿವರಗಳನ್ನು ನವೀಕರಿಸುವುದು, ಸಾರ್ವಜನಿಕ ಹೆಸರು, ಹುಟ್ಟಿದ ದಿನಾಂಕ, ವಿಳಾಸ ಮತ್ತು ಲಿಂಗ ವಿವರಗಳನ್ನು ನೀವು ಆನ್ಲೈನ್ನಲ್ಲಿ ನವೀಕರಿಸಬಹುದು. ಆದಾಗ್ಯೂ ಬದಲಾವಣೆಗಳನ್ನು ಮಾಡಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಆಧಾರ್ಗೆ ಲಿಂಕ್ ಮಾಡಬೇಕು. ಆನ್ಲೈನ್ನಲ್ಲಿ ಹೆಸರು, ವಿಳಾಸ, ಲಿಂಗ ಮತ್ತು ಜನ್ಮ ದಿನಾಂಕದ ವಿವರಗಳನ್ನು ನವೀಕರಿಸುವ ಸಲುವಾಗಿ ಕನಿಷ್ಠ ಫೀಸನ್ನು ಸರ್ಕಾರ ನಿಗದಿಪಡಿಸಲಾಗಿದೆ. ಆದರೂ ಸಹ 120ರಿಂದ 160 ರೂಪಾಯಿವರೆಗೆ ಬೇರೆ ಬೇರೆ ಕಾರಣ ಹೇಳಿ ಬಿಎಸ್ಎನ್ಎಲ್ ಆಫೀಸ್ನಲ್ಲಿ ಟೆಂಡರ್ ಪಡೆದಿರುವ ದಲ್ಲಾಳಿಗಳಿಂದ ಲೂಟಿ.
दिसतेच की सगळं ऑलरेडी.
दोन.
दोन काय?
दोन करना मग.
दोघांना मग 320.
हां, हे मॅडम, आमचं हे पॅन कार्ड लिंक आहे, हे आधार कार्ड लिंक आहे.
ಇವನೇ ಉಸ್ತುವಾರಿ.
160 ರೂಪಾಯಿ.
त्यानंतर मग बाकी अर्ज करू.
नंबर काय झालं?
नंबर लिंक करायचं होतं.
काय करायचं?
Number link.
आधार कार्ड बाहेर फॉर्म भरून घ्या.
किती नाही, किती घ्यायचं?
वहाँ पे बाहर फॉर्म. 160.
100.
160.
160.
आणि काय अपडेट आणि ते एकत्र होऊन जाईल.
हां.
अपडेट पण होईल आणि नंबर पण चेंज होईल. फॉर्म भरून घे, फॉर्म भरून घे. गेट भरलाय? भरलाय फॉर्म?
नाही नाही, अजून बरोबर.
भरून घे की, म्हणजे आणि परत दुसरे नंबर लागतील. थोडं तुम्हाला वेळ आहे.